Hi everyone, welcome back to the channel Nandana Creations. Friends, ಇವತ್ತೊಂದು ಡಿಸೈನ್ bridal ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ಕ್ರೋಶ ಬರ್ದಿರೋ ಇದ್ದರೂ ನಾರ್ಮಲ್ ನೀಡಲ್ ಹಾಕುವಂಥ ಡಿಸೈನು ಎಲ್ಲರೂ ಮನೇಲಿ ಹಾಕ್ಕೋಬೋದು. ತುಂಬ ಕಡಿಮೆ ಮೆಟೀರಿಯಲ್ಸು ಮತ್ತು ಈಸಿಯಾಗಿ ಹಾಕ್ಕೋಬೋದು, ಬ್ರೈಡಲ್ ಲುಕ್ ಬರುತ್ತೆ ನಿಮಗಿದು. ಸೊ ನೋಡಿ, ಇದು ಫಸ್ಟು ಸ್ಯಾರಿಗೆ ನಾವು ಒಂದು ಕಾಲು ಇಂಚಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡಿಸ್ಟೆನ್ಸ್ ಬಂದು ನಿಮ್ಮ ಇಷ್ಟ ಫ್ರೆಂಡ್ಸ್, ಹತ್ರನೂ ತೊಗೋಬೋದು ನೀವು, ಸ್ವಲ್ಪ ದೂರನೂ ಮಾಡ್ಕೋಬೋದು. ನಾನು ಒಂದು ಕಾಲು ಇಂಚಷ್ಟು ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ವಲ್ಪ ದೂರ ಆಯಿತು, ಒಂದು ಇಂಚ್ ತುಂಬ ಹತ್ತಿರ ಹತ್ತಿರ ಆಗಿಬಿಡುತ್ತೆ. ಸೊ ಒಂದು ಕಾಲಷ್ಟು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಈ ಥರ ಮಾರ್ಕ್ ಮಾಡ್ಕೊಬಿಡಬೇಕು. Just three types of beads ಬೇಕು, ಥ್ರೆಡ್ ಬೇಕು ಫ್ರೆಂಡ್ಸ್, ಅಷ್ಟೇ ಅಷ್ಟೇ ಮೆಟೀರಿಯಲ್ಸ್ ಇದಕ್ಕೆ ಬೇಕಾಗಿರೋದು. ತುಂಬ ಕಡಿಮೆ ಖರ್ಚಲ್ಲಿ ಬ್ರೈಡಲ್ ಡಿಸೈನ್ ಹಾಕ್ಕೋಬೋದು ನೀವು, ಎಲ್ಲರೂ ಮನೇಲಿ ಮಾಡ್ಕೋಬೋದು. ಆಮೇಲೆ ಈ ಥರ ಒಂದು ಕಾರ್ಡ್ ರೆಡಿ ಮಾಡ್ಕೊಳ್ಳಿ. ನಾನು ಇನ್ವಿಟೇಷನ್ ಕಾರ್ಡ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಆ್ಯಂಡ್ ಹಾಫ್ ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಆ್ಯಂಡ್ ಹಾಫ್ ಇಂಚಷ್ಟು ನಮಗೆ ಕಾರ್ಡ್ ಬೇಕು. ಮತ್ತು three types of beads, big bead, small bead ಮತ್ತು ರಿಂಗ್ ಬೀಡು, ಮೂರು ಥರದ ಮಣಿಗಳು ಬೇಕು. ಸೊ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದು ಎಮ್ಮಿಂಗ್ ನೀಡಲ್ ಫ್ರೆಂಡ್ಸ್, ಸ್ವಲ್ಪ ಬಿಗ್ಗೈ ಇರಲಿ ಎಮ್ಮಿಂಗ್ ನೀಡಲ್ಲು. ಇದಕ್ಕೆ ಆರು ಎಳೆ ದಾರನ ನಾನು ಹಾಕ್ಕೊಂಡಿದ್ದೀನಿ. So six strands of silk thread ಹಾಕ್ಕೊಂಡಿದ್ದೀನಿ. ಒಂದು ಮೀಟರಷ್ಟು ಲೆಂತ್ ಆದರೆ ನಿಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಲಾಸ್ಟಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ. ಆರು ಎಳೆ ಇರಬೇಕು, ಒಂದು ಮೀಟರಷ್ಟು ಲೆಂತ್ ಇದ್ದರೂ ಇನ್ನೂ ಕಡಿಮೆ ಇದ್ದರೂ ನಡೆಯುತ್ತೆ. ಸೊ ಇಲ್ಲಿ ನೋಡಿ, ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲ, ಹಿಂದೆಯಿಂದ ಹಿಂದೆ ನಾಟ್ ಬರಬೇಕು ನಮಗೆ. ಸೊ ಈ ಥರ ಎಳ್ಕೋಬೇಕು ಫಸ್ಟು. ಕೆಳಗಡೆಯಿಂದ ಮೇಲಕ್ಕೆ ನೀಡಲ್ನ ಪಾಸ್ ಮಾಡ್ಕೊಳ್ತೀನಿ. ನೀಡಲ್ನ ಪಾಸ್ ಮಾಡಿಕೊಂಡು ಅದಕ್ಕೆ ರಿಂಗ್ ಬೀಡನ್ನ ಹಾಕ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ಗೆ ಕೆಳಗಡೆಯಿಂದ ನೀಡಲ್ನ ಮೇಲಕ್ಕೆ ತೊಗೊಂಡು ಅದಕ್ಕೆ ರಿಂಗ್ ಬೀಡು ಹಾಕ್ಕೊಳ್ತೀನಿ. ಸೊ ರಿಂಗ್ ಬೀಡ್ ಆ ಥರ ಪ್ಲೇಸ್ ಮಾಡಿ ಇಟ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ನೆಲ್ಲ ಎಳ್ಕೋಬೇಕು. ಸ್ವಲ್ಪ ಲೆಂತ್ ಇರುತ್ತೆ ಥ್ರೆಡ್ಡು, ಹಾಕ್ತಾ ಹಾಕ್ತಾ ಅದೆಲ್ಲ ಇದಾಗುತ್ತಲ್ವ, ಸೊ ಸರಿ ಹೋಗುತ್ತೆ. ಒಂದು ಮೀಟರಷ್ಟು ಉದ್ದ ನಾನು ತೊಗೊಂಡಿದ್ದೀನಿ, ಇನ್ನು ಕಡಿಮೆ ಆದರೂ ನಡೆಯುತ್ತೆ. ಥಿಕ್ನೆಸ್ಸು ಅಂದರೆ ವಾಲ್ಯೂಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ಒಂದು ಕುಚ್ಚು ಹಾಕ್ಕೊಂಡ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇವಾಗ ಕಾರ್ಡ್ ಇಟ್ಕೋಬೇಕು, ಕಾರ್ಡನ್ನ ಪ್ಲೇಸ್ ಮಾಡ್ಕೊಳ್ಳೋಣ. ಇವಾಗ ಥ್ರೆಡ್ ಕೆಳಗಡೆ ಇರಬೇಕು ಫ್ರೆಂಡ್ಸ್. ರಿಂಗ್ ಬೀಡಿಂದ ಥ್ರೆಡ್ ಬಂದಿರುತ್ತೆ, ಹಿಂದೆ ನಾಟ್ ಬಂದಿರುತ್ತೆ ಅಲ್ವಾ, ಥ್ರೆಡ್ ಕೆಳಗಡೆ ಇರಲಿ, ಮೇಲ್ಗಡೆ ಕಾರ್ಡನ್ನ ಇಟ್ಟಿದ್ದೀನಿ. ಸೊ ಕೆಳಗಡೆ ದಾರ ಬರಲಿ, ಅದ್ರ ಮೇಲೆ ನಾನು ಕಾರ್ಡ್ ಇಟ್ಟಿದ್ದೀನಿ ಬ್ಯಾಲೆನ್ಸ್ಗೋಸ್ಕರ. ಸೊ ಕಾರ್ಡ್ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ಅದೇ ರೀತಿ ಇಟ್ಕೊಳ್ತೀನಿ. ಕಾರ್ಡನ್ನ ಥ್ರೆಡ್ನ ಇಟ್ಕೊಂಡಿದ್ದೀನಿ. ಸೊ ಈ ಕಡೆ ನಾನು ನೀಡಲ್ಗೆ ನಾಲ್ಕು ಮಣಿಗಳನ್ನ ಹಾಕ್ಕೊಂಡಿದ್ದೀನಿ. ಸೊ ನಾಲ್ಕು ಬೀಡ್ಸ್ನ ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಕಾರ್ಡ್ ಹಾಗೆ ಇರಬೇಕು. ಇಲ್ಲಿ ನೋಡಿ, ಇವಾಗ ನೀಡಲ್ನ ಮೇಲ್ಗಡೆ ರಿಂಗಿಂದ ಹೋಲಿಂದ ಕೆಳಗಡೆಗೆ ಎಳ್ಕೊಳ್ತೀನಿ. ಸೊ ನಾಲ್ಕು ಬೀಡನ್ನು ನಮಗೆ ಆರಾಮಾಗಿ ಬರಬೇಕು. ಸೊ ಚಿಕ್ಕ ಬೀಡ್ಸ್ ಅಲ್ವಾ ಫ್ರೆಂಡ್ಸ್, ಒಂದು ಸತಿ ನೀಡಲ್ಲು ಬಿಗ್ಗೈ ತೊಗೊಂಡಿರ್ತೀನಿ ನಾನು ಆರೇಳೆ ದಾರ ಇಡಿಸ್ಬೇಕಂತ. ಸೊ ಬೀಡನ್ನ ಒಂದು ಸ್ವಲ್ಪ ತಗೊಳ್ಳೋಣ.
ಈ ರೀತಿ ಹಾಕಿ ಕೆಳಗಡೆಯಿಂದ ನೀಡಲ್ನ ಎಳ್ಕೊಳ್ಳೋದು. ಸೊ ಎಳ್ಕೊಂಡು ಫೋರ್ ಬೀಡ್ಸ್ ಈ ಥರ ಬರುತ್ತೆ. ಕಾರ್ಡನ್ನ ಸ್ವಲ್ಪ ಟೈಟಾಗಿ, ತುಂಬ ಟೈಟು ಮಾಡಬಾರ್ದು ಫ್ರೆಂಡ್ಸ್, ತುಂಬ ಲೂಸಾಗೂ ಇಟ್ಕೋಬಾರ್ದು. ಒಂದೆರಡು ಸತಿ ಹಾಕ್ತಿದ್ದಂಗೆ ನಿಮಗೆ ಕಾರ್ಡು ಆರಾಮಾಗಿ ಹಾಗೆ ಬಿಟ್ಬಿಡ್ಬೋದು, ಹಾಗೆ ನಿಂತ್ಕೊಳ್ಳುತ್ತೆ. ಸೊ ಫಸ್ಟ್ ಒಂದು ಎರಡು ಮೂರು ಸತಿ ನಾವು ನೀಟಾಗಿ ಪ್ಲೇಸ್ ಮಾಡಿಕೊಂಡು ಇಟ್ಕೋಬೇಕು ಗ್ರಿಪ್ಪಾಗೆ. ಇವಾಗ ಮತ್ತೆ ಒಂದು ನಾಲ್ಕು ಬೀಡನ್ನ ತೊಗೋತೀನಿ. ನಾಲ್ಕು ಬೀಡನ್ನ ಹಾಕ್ಕೊಳ್ಳೋದು. ಸೊ ಮೇಲೆಯಿಂದ ಕೆಳಗಡೆನ ನೀಡಲ್ನ ಹಾಕೋದು. ಸೊ ಆದಷ್ಟು ಅದೇ ನಾವು ಕಾರ್ಡ್ ಏನು ಒನ್ ಆ್ಯಂಡ್ ಹಾಫ್ ಇಂಚ್ ತೊಗೊಂಡಿದ್ದೀನಿ ಕಾರ್ಡು, ಅಷ್ಟು ಪೂರ್ತಿ ನಾನು ಹಾಕ್ಕೊಳ್ತೀನಿ. ಸೊ ಫೋರ್ ಬೀಡ್ಸ್ ತೊಗೊಳ್ಳೋದು, ನೀಡಲ್ಗೆ ಪಾಸ್ ಮಾಡಿಕೊಂಡು ಈ ರೀತಿ ಮೇಲೆಯಿಂದ ಕೆಳಗಡೆ ನೀಡಲ್ನ ಈ ರೀತಿ ಎಳ್ಕೊಳ್ಳೋದು. ಸೊ ನೋಡಿ ಫ್ರೆಂಡ್ಸ್, ಎರಡು ಸತಿ ಆಯ್ತಲ್ವ. ಸ್ವಲ್ಪ ಥ್ರೆಡ್ಡೆಲ್ಲ ನೀಟಾಗಿರಬೇಕು, ಬೀಡ್ಸ್ ಕೆಳಗಡೆಗೆ ಬರಬೇಕು, ಆ ಥರ ಹಾಕ್ಕೊಂಡು ಹೋಗಿ. ನಾನು ಎರಡು ಸರ್ತಿ ಬೀಡನ್ನ ಹಾಕಿದ್ಮೇಲೆ ಒನ್ ಟೈಮು ಹಾಗೆ ಥ್ರೆಡ್ನ ಹಾಕೋತೀನಿ ವಾಲ್ಯೂಮ್ಗಷ್ಟೇ. ಸೊ ತಿಕ್ ತಿಕ್ಕಾಗಿ ಬರುತ್ತೆ, ಅಂದರೆ ಕುಚ್ಚು ಸ್ವಲ್ಪ ದಪ್ಪ ಅನಿಸುತ್ತೆ ನಮಗೆ. ಜೊತೆಗೆ ತುಂಬ ಬೀಡ್ಸು ಹಾಕಿದ್ರೆ ಸ್ವಲ್ಪ ಒಂಥರ ಅನಿಸುತ್ತೆ ಒಬ್ಬೊಬ್ಬರಿಗೆ, ಬೀಡ್ಸ್ ಇಷ್ಟ ಆಗಲ್ಲ ಅಲ್ವಾ. ಸೊ ಅಂಥವ್ರಿಗೆ ಬೀಡ್ಸ್ ಕಡಿಮೆ ಇದ್ದರೂ ನಮಗೆ ವಾಲ್ಯೂಮ್ ಅನ್ನೋದು ಜಾಸ್ತಿ ಬರುತ್ತಲ್ವ, ಅದಕ್ಕೋಸ್ಕರ. ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡಿ ಬರೀ ಬೀಡ್ಸ್ ಕೂಡ ನೀವು ಹಾಕ್ಕೋಬೋದು. ಮತ್ತು ನಾನು ನಾಲ್ಕು ಬೀಡನ್ನ ತೊಗೊಂಡಿದ್ದೀನಿ, ಈ ರೀತಿ ಮೇಲೆಯಿಂದ ಕೆಳಗಡೆನ ಎಳ್ಕೊಂಡು ಹೋಗ್ತೀನಿ. ಸೊ ಜಸ್ಟ್ ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮನೇಲಿ ಎಲ್ಲರೂ ಹಾಕ್ಕೊಳ್ಳೋಂಥ ಡಿಸೈನ್ ಇದು. ಇದೇ ರೀತಿ ನಾನು ಟೆನ್ ಟೈಮ್ಸ್ ಮಾಡ್ತೀನಿ ಫ್ರೆಂಡ್ಸ್, ಹತ್ತು ಸತಿ ಇಲ್ಲ ಟ್ವೆಲ್ ಟೈಮ್ಸ್, ಹನ್ನೆರಡು ಸತಿ ನಾನು ಇಷ್ಟು ಈ ಥರ ಬೀಡ್ಸ್ ಹಾಕೋತೀನಿ. ಕೌಂಟಿಂಗು ಅಷ್ಟೇ ನಿಮ್ಮಿಷ್ಟ. ನೀವು ಬರೀ ಥ್ರೆಡ್ ಹಾಕೋದನ್ನ ಸ್ಕಿಪ್ ಮಾಡಿದ್ರೆ ಬೀಡ್ಸ್ ಕೌಂಟ್ನ ಜಾಸ್ತಿ ಮಾಡ್ಕೊಳ್ಳಿ, ಇನ್ನು ಫಿಫ್ಟೀನ್ ಟೈಮ್ಸ್ ಹಾಕ್ಕೊಳ್ಳಿ. ನಾನು ಮಧ್ಯ ಮಧ್ಯದಲ್ಲಿ ವಿತೌಟ್ ಬೀಡ್ಸನ್ನು ಜಸ್ಟ್ ಈ ಥರ ನೀಡಲ್ನ ಹಾಕಿ ಬರೀ ದಾರ ಹಾಕ್ತೀನಲ್ವ, ಅದಕ್ಕೋಸ್ಕರ ಟ್ವೆಲ್ ಟೈಮ್ಸ್ ಹಾಕ್ಕೊಳ್ತೀನಿ, ಟೆನ್ ಟು ಟ್ವೆಲ್ ಟೈಮ್ಸು. ನೀವು ನಿಮ್ಮಿಷ್ಟ ಯಾವ ರೀತಿ ಬೇಕಾದ್ರೂ ಹಾಕ್ಕೋಬೋದು. ಒಟ್ಟು ಒಂದು ಹತ್ತರಿಂದ ಹನ್ನೆರಡು ಸತಿ ಬೀಡ್ ಬರೋ ಥರ ನೀವು ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ನೋಡಿ ಎಲ್ಲ ಹಾಕಿದ್ದೀನಿ. ವಿತ್ ವಿತೌಟ್ ಬೀಡ್ಸ್ದು ಥ್ರೆಡ್ ಕೂಡ ಮಧ್ಯೆ ಮಧ್ಯೆ ಹಾಕಿದ್ದೀನಿ. ಸೊ ನಾನು ಇವಾಗ ಕಾರ್ಡನ್ನ ರಿಮೂವ್ ಮಾಡ್ತೀನಿ. ಕಾರ್ಡನ್ನ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಈ ಥರ ರಿಮೂವ್ ಮಾಡ್ಕೊಳ್ಳೋಣ. ನೀಡಲ್ ಹಾಗೇ ಇರಲಿ, ನಾವು ಕುಚ್ಚನ್ನ ಕಟ್ಟಿಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಸೊ ಜಸ್ಟ್ ಎಲ್ಲ ಥ್ರೆಡ್ನ ನೀಟಾಗೆ ಮಾಡಿಕೊಂಡು ಜರಿ ಥ್ರೆಡ್ಡಲ್ಲಿ ನಾಟ್ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನೀಡಲಲ್ಲಿ ಸ್ಟಿಚ್ ಮಾಡೋರು ತುಂಬ ಜನ ಇರ್ತಾರೆ. ನೀಡಲಲ್ಲಿ ಜರಿ ಥ್ರೆಡ್ ಹಾಕಿಬಿಟ್ಟು ನಾನು ಹಾಗೆ ಮಾಡ್ಕೊಳ್ತೀನಿ. ಸೊ ನಿಮಗೆ ಯಾವುದೇ ರೀತಿ ಕಂಫರ್ಟ್ ಆಗಿರುತ್ತೆ ಆ ಥರ ಮಾಡ್ಕೋಬೋದು.
ಸೊ ತುಂಬ ಜನ ನೀಡಲ್ಲೇ ಪ್ರಿಫರ್ ಮಾಡ್ತಾರೆ. ನನ್ನ ಕೈಯಲ್ಲೇ ಗ್ರಿಪ್ ಸಿಗುತ್ತೆ ಫ್ರೆಂಡ್ಸ್, ಆರಾಮ್ಸಾಗಿ ನಾನು ಕೈಯಲ್ಲೇ ಸುತ್ತಕೊಂಡು ಟೈ ಮಾಡ್ಕೊಳ್ತೀನಿ. ಯಾವ ರೀತಿ ಆದರೂ ಸರಿ ಸೆಕ್ಯೂರ್ ಮಾಡ್ಕೋಬೇಕಷ್ಟೇ. ಈ ಥರ ಕೈಯಲ್ಲಿ ಮಾಡಿ ನಾಟ್ ಹಾಕ್ಕೊಂಡ್ರೆ ಲಾಸ್ಟಲ್ಲಿ ಒಂದೇ ಒಂದು ಗಮ್ ಟಿಪ್ ಮಾಡಿಬಿಡಿ ಅಷ್ಟೇ, ಒಂದು ಪಾಯಿಂಟ್ ಗಮ್ ಹಾಕ್ಬಿಡಿ, ಅದು ಬಿಚ್ಕೊಳ್ಳೋ ಚಾನ್ಸಸ್ಸೇ ಇರೋದಿಲ್ಲ. ಸೊ ತುಂಬ ನೀಟಾಗಿ ಸೆಕ್ಯೂರ್ ಆಗುತ್ತೆ. ಇಲ್ಲ ನೀಡಲಲ್ಲಿ ಸ್ಟಿಚ್ ಮಾಡ್ತೀನಿ ಅಂದರೆ ನೀಡಲ್ಗೆ ಪ್ರತಿ ಟೈಮ್ ನಾವು ಝರಿ ಥ್ರೆಡ್ನ ಪೋಣಿಸ್ಕೋಬೇಕಾಗತ್ತೆ. ಸೊ ಹಾಗೂ ಮಾಡ್ಕೋಬೋದು, ಅದು ತುಂಬ ಸೆಕ್ಯೂರ್ ಆಗಿರುತ್ತೆ. ನಿಮ್ಗೆ ಯಾವ್ದು ಕಂಫರ್ಟೋ ಆ ಥರ ಮಾಡ್ಕೊಳ್ಳಿ. ನಾನೊಂದು ಏಳೆಂಟು ಸತಿ ಥ್ರೆಡ್ನ ಸುತ್ತಕೊಂಡು ಝರಿ ಥ್ರೆಡ್ನ ನಾಟ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ತೀನಿ. ಸೊ ಈ ಥರ ಸಿಮಿಲರ್ ಡಿಸೈನ್ ತೋರಿಸಿದ್ದೀನಿ ಫ್ರೆಂಡ್ಸ್. ಅಂದರೆ ಚಿಕ್ಕದು ಬೇಬಿ ಕುಚ್ಚು ಇಷ್ಟೇ ಡಿಸೈನ್ ನಾನು ತೋರಿಸಿದ್ದೀನಿ ಆಲ್ರೆಡಿ. ಸೊ ತುಂಬ ಜನ ಇಷ್ಟ ಬಿದ್ದಿದ್ರಿ. ಅದಕ್ಕೆ ಬೀಡ್ ಇಟ್ಟರೆ ಯಾವ ರೀತಿ ಕಾಣುತ್ತೆ, ಜೊತೆಗೆ ಸ್ವಲ್ಪ ಲೆಂತ್ ಮಾಡ್ಕೋಬೇಕು. ಒನ್ ಆ್ಯಂಡ್ ಹಾಫ್ ಇಂಚ್, ಅದು ಜಸ್ಟ್ ಒನ್ ಇಂಚಷ್ಟು ತೊಗೊಂಡಿದ್ದೀನಿ. ಇದು ಒನ್ ಆ್ಯಂಡ್ ಹಾಫ್ ಇಂಚಷ್ಟು ನಾನು ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಿಗ್ ಬೀಡ್ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಸೆಂಟರಲ್ಲಿ ಸ್ವಲ್ಪ ಹಿಂದೆಗಡೆನೆ ಸೆಂಟ್ರಲ್ಲಿ ಒಂದೇ ಒಂದು ಪಾಯಿಂಟ್ ಗಮ್ ಇಟ್ಕೊಂಡು ಬೀಡನ್ನ ಇಟ್ಬಿಟ್ಟು ನಾವು ಅದನ್ನು ಥ್ರೆಡ್ಡಿಂದ ಕ್ಲೋಸ್ ಮಾಡಿ ಮತ್ತೆ ಟೈ ಮಾಡ್ಕೊಳ್ಳೋಣ. ಜಸ್ಟ್ ನಾರ್ಮಲಾಗಿ ಯಾವ ರೀತಿ ಮಾಡ್ಕೊಳ್ತೀವಿ ಅದೇ ರೀತಿ ಫ್ರೆಂಡ್ಸ್. ಇದು ಬೀಡ್ ಹಾಕಿ ನಾವು ಈ ಥರ ಕುಚ್ಚು ಕಟ್ಕೊಳ್ತಾ ಇದ್ವಿ. ಸೊ ಸ್ವಲ್ಪ ಇದನ್ನು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ನೀಟಾಗಿ ಕವರ್ ಮಾಡಿಕೊಂಡು ನೀವು ಟೈ ಮಾಡಬೇಕು, ಇಲ್ಲ ಬಿಟ್ಕೊಂಡು ಬಿಡೋ ಚಾನ್ಸಸ್ ಇರುತ್ತೆ ಇದರಲ್ಲಿ. ಅದಕ್ಕೆ ಒಂದು ಪಾಯಿಂಟ್ ಗಮ್ ಇಟ್ಬಿಟ್ಟು ನಾನು ಸೊ ನೂರೈವತ್ತೆಲ್ಲ ನಾವು ದಾರ ಸುತ್ಕೋತೀವಿ ಈ ಥರ ಕುಚ್ಚು ಮಧ್ಯದಲ್ಲಿ ಬೀಡನ್ನ ಹಾಕಿಬಿಟ್ಟು ಟೈ ಮಾಡೋಕ್ಕೆ ನಾರ್ಮಲಾಗೆ. ಇದು ಬೀಡ್ ಬಂದಿರೋದಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ಎಲ್ಲ ಕವರಪ್ ಮಾಡಿಬಿಟ್ಟು ಟೈ ಮಾಡ್ಕೊಳ್ಳಿ. ಸೊ ಇಷ್ಟೇ ಡಿಸೈನು. ಇವಾಗ ಇಲ್ಲಿ ಒಂದು ಟೈ ಮಾಡ್ಕೊಳ್ಳೋದು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಕ್ರೋಶ ಬಂದಿಲ್ಲ ಅಂದರೆ ಮನೇಲಿ ಹಾಕೋಕ್ಕೆ ಇಂಟ್ರೆಸ್ಟ್ ಇರೋರೆಲ್ಲ ಟ್ರೈ ಮಾಡ್ತಾ ಇರ್ತೀರಲ್ವ ಡಿಸೈನು, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ಚೆನ್ನಾಗಿ ಬರುತ್ತೆ ಈ ಡಿಸೈನು, ನಿಮಗೆ ಇಷ್ಟ ಆಗುತ್ತೆ. ಫೈನಲಾಗಿ ನೀವೇ ಹೇಳ್ತೀರ, ನಿಮ್ಮ ಸ್ಯಾರಿಗೆ ಹಾಕ್ಕೊಂಡಿರೋ ಖುಷಿ ಕೂಡ ನಿಮಗಿರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್. ಸೊ ಕಟ್ ಮಾಡಿ ಅಷ್ಟೇ, ತುಂಬ ನೀಟಾಗಿ ಚೆನ್ನಾಗಿ ಬಂದಿರುತ್ತೆ. ಒಂದು ಸ್ವಲ್ಪ ಬೀಡ್ಸ್ ಹೆಚ್ಚು ಕಮ್ಮಿ ಇರುತ್ತೆ ಫ್ರೆಂಡ್ಸ್, ಬಟ್ ಅದು ಕುಚ್ಚಿಗೆ ಬೀಡಲ್ವ, ಚೆನ್ನಾಗೇ ಕಾಣಿಸುತ್ತೆ ಅಂತ ವೇರಿ ಏನು ಗೊತ್ತಾಗಲ್ಲ ನಿಮಗೆ. ಎಕ್ಸ್ಟ್ರಾ ಥ್ರೆಡ್ ಏನು ಏನಾದರೂ ಇದ್ದರೆ ಕಟ್ ಮಾಡ್ಕೊಳ್ಳಿ. ಸೊ ಜಸ್ಟ್ ಇಷ್ಟೇ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡೋಗಿ. ಹತ್ತಿರ ನೀವು ಡಿಸ್ಟೆನ್ಸ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಹತ್ತಿರ ಬೇಕಂದರೆ ಇನ್ನು ಸ್ವಲ್ಪ ಹತ್ತಿರ ಹಾಕ್ಕೋಬೋದು, ದೂರ ಬೇಕಂದರೆ ಸ್ವಲ್ಪ ದೂರ ಮಾಡ್ಕೋಬೋದು. ಸೊ ಇಷ್ಟೇ ಡಿಸೈನು, ತುಂಬ ನೀಟಾಗಿ ಬೇಗ ಕೂಡ ಆಗುತ್ತೆ ಅಂತ ಟೈಮ್ ತೊಗೊಳ್ಳೋದಿಲ್ಲ. ಸೊ ಓವರಾಲ್ ನೋಡಿ ಈ ಥರ ಕಾಣಿಸುತ್ತೆ. ಮತ್ತು ರಿಂಗ್ ಬೀಡ್ ಏನು ಹಾಕಿದ್ದೀವಿ ನಾವು ಅದ್ರ ಸುತ್ತೂರ ನಾನು ಒಂದು ಗೋಲ್ಡನ್ ಬಾಲ್ ಚೈನ್ ಅಂಟಿಸಿದ್ದೀನಿ. ಸೊ ಅದು ಮಸ್ಟ್ ಆ್ಯಂಡ್ should ಅಂಟಿಸಿ, ತುಂಬ ಲುಕ್ಕಾಗಿ ಕಾಣಿಸುತ್ತೆ, ಒಂಥರ ನೀಟ್ ಫಿನಿಶಿಂಗ್, ತುಂಬ ನೀಟಾಗಿ ಕಾಣಿಸುತ್ತೆ. ಸೊ ಹಾಗೆ ರಿಂಗ್ ಬೀಡ್ ಬಿಟ್ಟರು ಚೆನ್ನಾಗಿರುತ್ತೆ, ಬಟ್ ಇದನ್ನು ಸ್ಟಿಕ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕುಚ್ಚು ಅಷ್ಟೇ ತುಂಬ ಅಗಲವಾಗಿ ಚೆನ್ನಾಗಿ ಬಂದಿದೆ. ಇನ್ನೂ ವಾಲ್ಯೂಮ್ ಬೇಕಂದರೆ ಕೌಂಟ್ಸ್ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇಷ್ಟೇ ಸಾಕಂದರೆ ಅಷ್ಟೇ ಹಾಕ್ಕೊಳ್ಳಿ, ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಬ್ರೈಡಲ್ ಡಿಸೈನ್ಗೆ ನೀವು ಯೂಸ್ ಮಾಡ್ಕೋಬೋದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಾರ್ಮಲ್ ಹಾಕೋದ್ಕಿಂತ. ಈ ರಿಂಗ್ ಬೀಡ್ ಒಳಗಡೆಯಿಂದ ಈ ಥರ ಡಿಸೈನ್ ಹಾಕಿ, ಜೊತೆ ಕೆಳಗಡೆ ಈ ಥರ ಬೀಡ್ಸ್ ಬಂದಿರೋದು, ಮಧ್ಯದಲ್ಲಿ ಬೀಡ್ ಇಟ್ಟಿರೋದು ತುಂಬ ನೀಟಾಗಿ ಬರುತ್ತೆ ಡಿಸೈನು. ಇದಕ್ಕೆ ಪ್ರೈಸ್ ಬಂದು ಫ್ರೆಂಡ್ಸ್ ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಅಷ್ಟು ಲುಕ್ಕಾಗಿ ಕಾಣಿಸುತ್ತೆ, ಬೇಗ ಕೂಡ ಆಗುತ್ತೆ, ಲುಕ್ಕಾಗೂ ಬರುತ್ತೆ. ನೀವು ಟ್ರೈ ಮಾಡಿ ನೀವೇ ಬಂದು ಹೇಳ್ತೀರಾ ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ಟ್ರೈ ಮಾಡೋದನ್ನ ಮರಿಬೇಡಿ friends. Thank you for watching. Thank you.